ಭಾರತ ಇದೀಗ ಆರ್ಥಿಕ ವಲಯದಲ್ಲಿ ಭಾರೀ ಸಾಧನೆ ಮಾಡಿದೆ. ಇದೀಗ ಜಪಾನನ್ನ ಹಿಂದಿಕ್ಕಿ ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ಇಂಡಿಯಾ ಹೊರಹೊಮ್ಮಿದೆ. ನಿನ್ನೆ ನೀತಿ ಆಯೋಗದ ಸಿಇಒ ಬಿವಿಆರ್ ಸುಬ್ರಹ್ಮಣ್ಯಂ ಐಎಂಎಫ್ ದತ್ತಾಂಶದ ಪ್ರಕಾರ ಭಾರತವು ಜಪಾನನ್ನ ಹಿಂದಿಕ್ಕಿ ವಿಶ್ವದ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯಾಗಿದೆ ಎಂದು ಘೋಷಿಸಿದ್ದಾರೆ. ಹಾಗಾದರೆ ಭಾರತ ನಂಬರ್ 1 ಸ್ಥಾನಕ್ಕೆ ತಲುಪಲು ಇನ್ನೆಷ್ಟು ದೂರವಿದೆ ಎಂದು ತಿಳಿದುಕೊಳ್ಳೋಣ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಅಂದರೆ ಐಎಂಎಫ್ನ ವಿಶ್ವ ಆರ್ಥಿಕ ಮುನ್ನೋಟದ ಏಪ್ರಿಲ್ 2025ರ ಆವೃತ್ತಿಯ ಪ್ರಕಾರ ಭಾರತದ ಆರ್ಥಿಕತೆಯು 2025ರಲ್ಲಿ 6.2% ಮತ್ತು 2026ರಲ್ಲಿ 6.3% ಬೆಳೆಯುವ ನಿರೀಕ್ಷೆ ಇದೆ ಎಂದು ಅಂದಾಜಿಸಲಾಗಿದೆ. ಆದರೂ ಪ್ರಸ್ತುತ ಆರ್ಥಿಕತೆಯಲ್ಲಿ ಭಾರತ ನಾಲ್ಕನೇ ಸ್ಥಾನದಲ್ಲಿದೆ. ಇದು ಭಾರತದ ಹೆಮ್ಮೆಯಾಗಿದೆ. ಭಾರತ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆ ದೇಶ. ನೀತಿ ಆಯೋಗದ 10ನೇ ಆಡಳಿತ ಮಂಡಳಿ ಸಭೆಯ ನಂತರ ಶ್ರೀ ಸುಬ್ರಹ್ಮಣ್ಯಂ ವರದಿಗಾರರಿಗೆ ಮಾಹಿತಿ ನೀಡಿ, ಪ್ರಸ್ತುತ ಭೌಗೋಳಿಕ, ರಾಜಕೀಯ ಮತ್ತು ಆರ್ಥಿಕ ವಾತಾವರಣವು ಭಾರತಕ್ಕೆ ಅನುಕೂಲಕರವಾಗಿದೆ ಎಂದು ಹೇಳಿದರು. ಈಗ ನಾವು ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆ ಮತ್ತು USD 4 trillion ಆರ್ಥಿಕತೆಯಾಗಿದ್ದೇವೆ ಎಂದು ಅವರು ಹೇಳಿದರು. ಐಎಂಎಫ್ ಪ್ರಕಾರ ಭಾರತದ ಜಿಡಿಪಿ ಪ್ರಸ್ತುತ 4.187 ಟ್ರಿಲಿಯನ್ ಆಗಿದ್ದು, ಜಪಾನ್ನ 4.186 ಟ್ರಿಲಿಯನ್ ಅನ್ನ ಹಿಂದಿಕ್ಕಿದೆ. ಐಎಂಎಫ್ ದತ್ತಾಂಶವನ್ನ ಉಲ್ಲೇಖಿಸಿ ಸುಬ್ರಹ್ಮಣ್ಯಂ, ಭಾರತ ಇಂದು ಜಪಾನ್ಗಿಂತ ದೊಡ್ಡದಾಗಿದೆ ಎಂದು ಹೇಳಿದರು. ವಿಶ್ವದ ಟಾಪ್ 5 ಆರ್ಥಿಕತೆಗಳು ಯಾವುವು? ಭಾರತವು ಈಗ ಜಿಡಿಪಿ ಗಾತ್ರದ ವಿಷಯದಲ್ಲಿ ಕೇವಲ 3 ದೇಶಗಳಿಗಿಂತ ಹಿಂದಿದೆ: ಯುಎಸ್ಎ, ಚೀನಾ ಮತ್ತು ಜರ್ಮನಿ. ಯುಕೆ ಈಗ 3.38 ಟ್ರಿಲಿಯನ್ ಜಿಡಿಪಿಯೊಂದಿಗೆ 5ನೇ ಸ್ಥಾನದಲ್ಲಿದೆ. ಅಮೆರಿಕಾದ ಜಿಡಿಪಿ ಈಗ ಭಾರತದ ಜಿಡಿಪಿಗಿಂತ 7 ಪಟ್ಟು ಹೆಚ್ಚಾಗಿದೆ. ಏಪ್ರಿಲ್ 2025ರ ಆವೃತ್ತಿಯ ಪ್ರಕಾರ ಭಾರತದ ಜಿಡಿಪಿ ಪ್ರಸ್ತುತ 4.187 ಟ್ರಿಲಿಯನ್ ಆಗಿದೆ. ಅಂದರೆ ಅಮೆರಿಕಾದ 30.51 ಟ್ರಿಲಿಯನ್ಗಿಂತ 7 ಪಟ್ಟು ಹಿಂದಿದೆ. ಆದರೂ ಭಾರತದ ಆರ್ಥಿಕತೆ ತುಂಬಾ ವೇಗವಾಗಿ ಬೆಳೀತಾ ಇದೆ. ಏಕೆಂದರೆ ಭಾರತಕ್ಕಿಂತ ದೊಡ್ಡ ರಾಷ್ಟ್ರಗಳೆಂದರೆ ಅಮೆರಿಕ, ಚೀನಾ, ಜರ್ಮನಿ ಮತ್ತು ಇತರ ದೇಶಗಳು ಮಾತ್ರ. ಆದರೂ ನಾವು ಪ್ರಸ್ತುತ ಆರ್ಥಿಕ ಸ್ಥಿತಿಯಲ್ಲಿ ಜಪಾನನ್ನ ಹಿಂದಿಕ್ಕಿ 4ನೇ ಸ್ಥಾನಕ್ಕೆ ಬಂದಿದ್ದೇವೆ. ಅಲ್ಲದೆ ನಾವು ಯೋಜಿಸುತ್ತಿರುವ ಮತ್ತು ಯೋಚಿಸುತ್ತಿರುವ ವಿಷಯಗಳಿಗೆ ಬದ್ಧರಾಗಿದ್ರೆ 2.5-3 ವರ್ಷಗಳಲ್ಲಿ ನಾವು ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗ್ತೇವೆ ಎಂದು ಸುಬ್ರಹ್ಮಣ್ಯಂ ಹೇಳಿದ್ರು. ಐಎಂಎಫ್ 2025ರ ಮುನ್ಸೂಚನೆಗಳನ್ನ ಕಡಿಮೆ ಮಾಡಿದೆ. ಐಎಂಎಫ್ನ ವಿಶ್ವ ಆರ್ಥಿಕ ಮುನ್ನೋಟದ ಏಪ್ರಿಲ್ 2025ರ ಆವೃತ್ತಿಯ ಪ್ರಕಾರ ಭಾರತದ ಆರ್ಥಿಕತೆಯು 2025ರಲ್ಲಿ 6.2% ಮತ್ತು 2026ರಲ್ಲಿ 6.3% ಬೆಳೆಯುವ ನಿರೀಕ್ಷೆ ಇದೆ. ಇದು ಜಾಗತಿಕ ಮತ್ತು ಪ್ರಾದೇಶಿಕ ಸಮಾನಸ್ಥರಿಗಿಂತ ಘನ ಮುನ್ನಡೆಯನ್ನ ಕಾಯ್ದುಕೊಳ್ಳುತ್ತೆ. ಏಪ್ರಿಲ್ 2025ರ WEO ಆವೃತ್ತಿಯು ಜನವರಿ 2025ರ ನವೀಕರಣಕ್ಕೆ ಹೋಲಿಸಿದ್ರೆ 2025ರ ಮುನ್ಸೂಚನೆಯಲ್ಲಿ ಇಳಿಕೆಯ ಪರಿಷ್ಕರಣೆಯನ್ನು ತೋರಿಸುತ್ತೆ. ಇದು ಹೆಚ್ಚಿದ ಜಾಗತಿಕ ವ್ಯಾಪಾರ ಉದ್ವಿಗ್ನತೆ ಮತ್ತು ಬೆಳೆಯುತ್ತಿರುವ ಅನಿಶ್ಚಿತತೆಯ ಪರಿಣಾಮವನ್ನ ಪ್ರತಿಬಿಂಬಿಸುತ್ತೆ. ತಲಾವಾರು ಜಿಡಿಪಿಯಲ್ಲಿ ಭಾರತ 144ನೇ ಸ್ಥಾನದಲ್ಲಿದೆ. ಭಾರತದ ಜಿಡಿಪಿ ಗಾತ್ರದಲ್ಲಿ ಪ್ರಗತಿ ಸಾಧಿಸಿದ್ರೂ ಅದರ ತಲಾ ಶ್ರೇಯಾಂಕವು ಜಾಗತಿಕವಾಗಿ 144ನೇ ಸ್ಥಾನದಲ್ಲಿದೆ. ಐಎಂಎಫ್ ಪ್ರಕಾರ ಇದು 2850ರಿಂದ 2900 ಡಾಲರ್ರಷ್ಟಿದೆ. ಇದು ಕೆಲವು ಸಣ್ಣ ದೇಶಗಳಿಗಿಂತ ತೀರಾ ಕಡಿಮೆ. ತಲಾವಾರು ಆದಾಯದಲ್ಲಿ ಮೊದಲ ಮೂರು ಸ್ಥಾನಗಳಲ್ಲಿ ಲಕ್ಸೆಂಬರ್ಗ್, ಸ್ವಿಟ್ಜರ್ಲ್ಯಾಂಡ್ ಮತ್ತು ಐರ್ಲ್ಯಾಂಡ್ ಸ್ಥಾನ ಪಡೆದಿವೆ. ಉದಯೋನ್ಮುಖ ಮಾರುಕಟ್ಟೆ ಮತ್ತು ಅಭಿವೃದ್ಧಿ ಹೊಂದುತ್ತಿರುವ ಆರ್ಥಿಕತೆಗಳ ಗುಂಪಿನಲ್ಲಿ ಚೀನಾವು 2025-2050ರ ಅವಧಿಯಲ್ಲಿ ತನ್ನ ಜಿಡಿಪಿ ಬೆಳವಣಿಗೆಯಲ್ಲಿ ವಿಶೇಷವಾಗಿ ತೀವ್ರ ಕುಸಿತವನ್ನು ಕಾಣಲಿದೆ. 2016-18ರ ಸರಾಸರಿಗೆ ಹೋಲಿಸಿದರೆ 2.7% ಅಂಕಗಳ ಕುಸಿತವಾಗಿದೆ. ಇದು ತೀವ್ರ ಪ್ರತಿಕೂಲ ಜನಸಂಖ್ಯಾಶಾಸ್ತ್ರವನ್ನು ಪ್ರತಿಬಿಂಬಿಸುತ್ತೆ ಮತ್ತು ಗಡಿನಾಡಿನ ಉತ್ಪಾದಕತೆಗೆ ತ್ವರಿತ ಕ್ಯಾಚ್-ಅಪ್ ಯುಗದ ಅಂತ್ಯವನ್ನ ಸಮೀಪಿಸ್ತಾ ಇದೆ ಎಂದು ಐಎಂಎಫ್ ಏಪ್ರಿಲ್ 2025ರ ವರದಿಯಲ್ಲಿ ತಿಳಿಸಿದೆ. 2025-50ರಲ್ಲಿ ಸಣ್ಣ ಬೆಳವಣಿಗೆಯ ಕುಸಿತವನ್ನ ಅನುಭವಿಸುವ ನಿರೀಕ್ಷೆ ಇದೆ. ಆದರೆ 2050-2100ರ ಅವಧಿಯಲ್ಲಿ ದೇಶವು ತನ್ನ ಜನಸಂಖ್ಯಾ ಮಹತ್ವದ ತಿರುವನ್ನ ದಾಟ್ತಾ ಇದ್ದಂತೆ ಈ ಕುಸಿತವು ತೀವ್ರಗೊಳ್ಳುತ್ತೆ. ಜನಸಂಖ್ಯಾ ಲಾಭಾಂಶಗಳು ಹೆಡ್ ವಿಂಡ್ಗಳಾಗಿ ಬದಲಾದ ನಂತರ ಶತಮಾನದ ದ್ವಿತೀಯಾರ್ಧದಲ್ಲಿ ಕಡಿಮೆ ಆದಾಯದ ದೇಶಗಳು ಬೆಳವಣಿಗೆಯಲ್ಲಿ ತೀವ್ರ ಕುಸಿತವನ್ನ ಕಾಣುವ ನಿರೀಕ್ಷೆ ಇದೆ. ಭಾರತ ನಾಲ್ಕನೇ ಸ್ಥಾನಕ್ಕೆ ಬರಲು ಹೇಗೆ ಸಾಧ್ಯವಾಯಿತು? ಟೆಕ್ನಾಲಜಿ ಮತ್ತು ಸ್ಟಾರ್ಟ್ಅಪ್ ವಿಸ್ತರಣೆ, ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಸೇವಾ ವಲಯದ ಬಲವರ್ಧನೆ, ಡಿಜಿಟಲ್ ಎಕಾನಮಿ ಮತ್ತು ಯುಪಿಐ ಜಾರಿಗೆ ಬಲ, ಉದ್ಯೋಗಸ್ಥರ ಸಂಖ್ಯೆ, ಅಂತಾರಾಷ್ಟ್ರೀಯ ನಿಕ್ಷೇಪಗಳ ಹೆಚ್ಚಳ, ಭದ್ರ ಸರ್ಕಾರ ಮತ್ತು ಹೂಡಿಕೆಗಳಿಗೆ ಉತ್ತಮ ನೀತಿ. ಗಮನಿಸಬೇಕಾದ ಅಂಶಗಳು. ಈ ಸಾಧನೆಗೆ ಜನಸಂಖ್ಯೆಯ ತೂಕವೂ ಒಂದು ಕಾರಣವಾಗಿದೆ. ಆದರೂ ಪ್ರತಿ ವ್ಯಕ್ತಿಗೆ ಸಿಗುವ ಆದಾಯ ಇನ್ನೂ ಅಭಿವೃದ್ಧಿಶೀಲ ದೇಶಗಳಿಗಿಂತ ಕಡಿಮೆಯೇ ಇದೆ. ಆರ್ಥಿಕ ಅಸಮತೆ, ಬೆಲೆ ಏರಿಕೆ, ಬೇರೆ ವಿಭಾಗಗಳ ಬಲಹೀನತೆ ಇತ್ಯಾದಿ ಇನ್ನೂ ಸವಾಲುಗಳಾಗಿ ಉಳಿದಿವೆ.